ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಮೊದಲು ನನ್ನ ಮಕ್ಕಳಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವ್ರು ಮೂರು ಜನ ನಮ್ಮ ಮೈದನ ಮಕ್ಕಳ್ರಿ. ಹಾಗೆ ಇವನು ನಮ್ಮ ನಾದಿನಿ ಮಗ, ಗೊತ್ತೇ ಇದೆ ನಿಮ್ಗೆ. ರೆಗ್ಯುಲರ್ ನನ್ನ ಡೈಲಿ ಲಾಗ್ ನೋಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಹಾಗೆ ನೋಡಿರಿ ಫ್ರೆಂಡ್ಸ್, ಬೆಳಗಿನ ರೊಟೀನ ಸ್ಟಾರ್ಟ್ ಆಗಿದೆ. ಈಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂಥೇಳಿ ರವಾನ ಹುರ್ಕೋತಾ ಇದ್ದೆ. ಉಪ್ಪಿಟ್ಟು ಸ್ವಲ್ಪ ಅಂತಲ್ಲ, ಒಂದು ಎರಡು ಸಾರಿ ಉಪ್ಪಿಟ್ಟನ್ನ ಮಾಡಿದೆ. ಯಾವ ರೀತಿ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ರೀ. ಹಾಗೆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋದೊಳಗೆ ಒಂದು ಭಾಳ ದಿನಗಳ ನಂತರ ನಾನು ಜನಗಳ ಜೊತೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ತೋಟದಲ್ಲಿ ಒಂದು ಹಾವನ ಬಂದೈತ್ರಿ ಫ್ರೆಂಡ್ಸ್. ಆ ಹಾವನ ಯಾವ ರೀತಿ ನಾವು ಅದನ್ನು ಹೊಡಿಲಾರ್ದೆ, ಅದಕ್ಕೆ ಜೀವಕ್ಕೆ ಅಪಾಯ ಮಾಡಲಾರ್ದೆ ಯಾವ ರೀತಿ ಅದನ್ನು ದಾಟಿಸಿ ನಮ್ಮ ತೋಟದಿಂದ ಬೇರೆ ಕಡೆ ಅದನ್ನು ಬಿಡ್ತಾರೆ ಅನ್ನೋದನ್ನು ಕೂಡ ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಡೇ ಬೆಳಗಿನ ರೊಟ್ಟಿನ ಉಪ್ಪಿಟ್ಟಕಂತೆ ರವಾನ ಹುರ್ಕೊಂಡು ಉಪ್ಪಿಟ್ಟನ್ನ ಒಗ್ಗರಣೆ ಹಾಕೊಂಡೆ ರೀ ಫ್ರೆಂಡ್ಸ. ಅಷ್ಟರೊಳಗೆ ಈಗ ಸಾಂಬಾರ್ಕ ಒಗ್ಗರಣೆ ಹಾಕಿನ್ರಿ, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಶೇಂಗಾ ಸಾರು ನಮ್ಮ ಕಡೆ ಜಾಸ್ತಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಶೇಂಗಾ ಸಾರು, ಬೇಳೆ ಸಾರು ಅಂತ ಆಲ್ಮೋಸ್ಟ್ ಆಲ್ ಪ್ರತಿದಿನ ಬೇಕೇ ಬೇಕು ರೀ. ಅಥವಾ ಹೈನ ಏನು ಹಾಲು ಮೊಸರು ಜಾಸ್ತಿ ಊಟ ಮಾಡೋರು ಇದ್ರಂದ್ರೆ ಅದರ ಅವಶ್ಯಕತೆ ಇರಂಗಿಲ್ಲ ರೀ. ಆದ್ರೆ ಹೊಲಕ್ಕೆ ಹೋಗೋದ್ರಿಂದ ನಮ್ಗೆ ಪ್ರತಿದಿನ ಹೊಲದಲ್ಲಿ ಕೆಲಸದವ್ರು ಅಂದರೆ ಕೂಲಿದವ್ರು ಅಂತೀವಿ ನಮ್ಮ ಭಾಷೆ ಒಳಗೆ. ಕೂಲಿದವ್ರು ಇರ್ತಾರೆ, ಅವರಿಗೆ ಮಧ್ಯಾಹ್ನ ಊಟಕ್ಕೆ ಬೇಕಾಗ್ತದೆ. ರೊಟ್ಟಿ ಸ್ವಲ್ಪ ಖಡಕ್ ರೊಟ್ಟಿ ಇದ್ದರೂ ಕೂಡ ಸಾಂಬಾರದೊಳಗೆ ಮುರ್ದು ಹಾಕ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದಿಷ್ಟು ಉಳ್ಳಾಗಡ್ಡಿ ಬಾಡಿಸ್ಕೊಂಡ್ರೆ ಇಷ್ಟು ಟೇಸ್ಟ್ ಕೊಡ್ತದೆ ರೀ, ಬಾಯಿಗೆ ಹೊಸ ರುಚಿನೇ ಬರ್ತಂತ ಅನ್ಬೋದು ನೋಡಿರಿ ಫ್ರೆಂಡ್ಸ್. ಅಷ್ಟು ನಮ್ಮ ಮನೆಯಲ್ಲಿ ಮಾತ್ರ ಫಿಕ್ಸ್. ಅದರಲ್ಲಿ ಹಾಲು ಹೈನ ಕಮ್ಮಿ ಅದ ರೀ. ಅಂದರೆ ಸ್ವಲ್ಪ ಆಕಳ ಸ್ವಲ್ಪನೇ ಹಿಂಡ್ತದೆ ರೀ ಹುಡುಗರಿಗೆ ಅಷ್ಟು. ಹಾಗೆ ಚಹಾ ಬಿಟ್ಟರೆ ಎಲ್ಲರಿಗೂ ಮನೆಯಲ್ಲಿರೋ ಆಲ್ ಮೆಂಬರ್ಸ್ಗೆ ಮೊಸರಾಗಲಿ ಹಾಲಾಗಲಿ ಸಿಗಂಗಿಲ್ಲ ರೀ. ಸ್ವಲ್ಪ ಚಹಾದ ಪೂರ್ತಕಷ್ಟೇ ಹಿಂಡ್ತದೆ. ಅದ್ರ ಸಲುವಾಗಿ ಡೈಲಿ ಅಂತ ಸಾಂಬಾರು ಮಾಡ್ಕೋತೀವಿ. ಈಗ ನಾನು ಕೂಡ ಸಾಂಬಾರು ಮಾಡ್ಕೊಳತ್ತೀನಿ ರೀ. ಶೇಂಗಾ ಸಾರು ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಆಲ್ ಜಾಸ್ತಿ ಅರ್ಧ ಜನ ಶೇಂಗಾ ಸಾರು ಇಷ್ಟಪಡ್ತಾರೆ, ಇನ್ನು ಅರ್ಧ ಜನ ಬೇಳೆ ಸಾರು ಇಷ್ಟಪಡ್ತಾರೆ. ಜಾಸ್ತಿ ಮಾಡೋದೇ ಶೇಂಗಾ ಸಾರು. ಯಾಕಂದ್ರೆ ಗಂಡು ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೆ ಅವ್ರಂದ್ರೆ ಹೊಲದಲ್ಲಿ ಬಿಸಿಲಲ್ಲಿ ಕೆಲಸ ಮಾಡಿರ್ತಾರೆ, ಅವ್ರಿಗೆ ಹೊಟ್ಟೆಗೆ ತಣ್ಣಗಾಗಂದ್ರೆ ಅವ್ರಿಗೆ ಹೊಟ್ಟೆ ತುಂಬ ಥರ ಅಡುಗೆ ಮಾಡಿದ್ರೆ ಅವ್ರು ಊಟ ಚೆನ್ನಾಗಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಶೇಂಗಾ ಸಾರು ನೋಡಿರಿ. ಈಗ ಒಂದು ಬೊಗಣಿ ಉಪ್ಪಿಟ್ಟು ಖಾಲಿಯಾಗಿ ಇನ್ನೊಂದು ಬೊಗಣಿ ಉಪ್ಪಿಟ್ಟನ್ನ ಮಾಡ್ಕೊಂಡೆ ರೀ.
ಹಾಗೆ ಇಷ್ಟು ಶೇಂಗಾ ಸಾರನ್ನ ಮಾಡ್ಕೊಂಡ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಹಾವನ್ನ ಬಂದದ, ಆ ಕಡೆ ಹೋಗಿ ವಿಡಿಯೋನ ತೋರಿಸ್ತಾ ಇದ್ದೀನಿ.
ಎಲ್ಲದ್ರಿ?
ಹಂಗೆ ಹೋಯ್ತು.
ಎಲ್ಲದ?
ನೀ ಯಾಕೆ ಬಂದು ಕುಂಟ್ಕೋತ?
ಅಯ್ಯ, ಹಾ, ಎಲ್ಲಿ? ಹೂವ ಖಾಲಿ ಅದ.
ನೀ ವಿಡಿಯೋ ಮಾಡ್ಲಕ್ಕಂದೇನು?
ಹ್ಞೂ.
ಹ್ಞೂ.
ಏ, ಕಿಲಿ ಅದ್ರ, ಖಾಲಿ ಅದ, ಖಾಲಿ ಅದ.
ಆ ಕಡೆ ಬತ್, ನಿನ್ನ ಕಡೆ.
ಏ, ಖಾಲಿ ಅದ.
ಈ ಕಡೆ ಬತ್, ಈ ಕಡೆ ಬತ್. ಬಿಡು ಸಕ. ಆ ಕಡೆ ಹೋಗ್ತದ ಬಿಡು.
ಬಟ್ಟೆ ಒಗೆಯಲ್ಲಿ ಕೂತಂದ್ರೆ ಏನು ಮಾಡ್ತೀರಿ? ಇವ ಕಟ್ ಫಾಸ್ಟ್ ಓಡ್ಲಾತದ ಅದು.
ಮುಂದೆ ಹೋಯ್ತು, ಮುಂದೆ ಹೋಯ್ತು.
ಆ ಕಡೆ, ಆ ಕಡೆ ಬಟ್ಟೆ ಒಗೆಯಲ್ಲಿ ಹೋಯ್ತು. ಅಲ್ಲಿ ಇಲ್ರಿ, ಆ ಬ್ಯಾರಲ್ ಸಂಧ್ಯಾಗ ಇದ್ದಿರ್ಬೇಕು ನೋಡ್ರಿ. ಆ ತೆಂಗಿನ ಗಿಡದ ಬಟ್.
ನಾನು ಉದ್ದಾರ ಕಟ್ಟಿಗೆ ತಗೋ. ಹಾಂ, ಖಾಲಿ ಹೋಯ್ತು ನೋಡ್ದೆ ಹೋಗ್.
ಅದು ಸ್ವಲ್ಪ ಸಮೀಪದಾಗಿರುವಾಗ ನನಗೆ ಗಾಬರಿಯಾಗಿ ವಿಡಿಯೋನ ಪಾಸ್ ಮಾಡಿಬಿಟ್ಟಿದ್ದೆ ರೀ. ಅದು ವಿಡಿಯೋ ಆನ್ ಅದ ಅನ್ಕೊಂಡಿದ್ದೆ ರೀ ಫ್ರೆಂಡ್ಸ. ಈ ರೀತಿ ಯಾವುದೇ ರೀತಿ ಎಷ್ಟೇ ಹಾವುಗಳು ಬಂದರೂ ಕೂಡ ನಮ್ಮ ಮನೆಯೊಳಗೆ, ಅಂದರೆ ನಮ್ಮ ತೋಟದ ಮನೆಯೊಳಗೆ ಜಾಸ್ತಿ ಅಂದ್ರೆ ಅಡವಿ ಒಳಗೆ ಇರೋದ್ರಿಂದ ವಾರಕ್ಕೊಂದಾದ್ರೂ ಕಾಣ್ತಾವ್ರಿ ಫ್ರೆಂಡ್ಸ. ಈ 10-12 ವರ್ಷದಿಂದ ಪ್ರತಿ ವಾರದಾಗ ಕಂಪಲ್ಸರಿ ಒಂದು ಅಥವಾ ಎರಡು ಹಾವುಗಳು ಕಂಪಲ್ಸರಿ ಕಾಣ್ತಿದ್ರು. ಆದರೆ ಅದಕ್ಕೆ ಯಾವುದೇ ರೀತಿ ಪ್ರಾಣಕ್ಕೆ ಅಪಾಯ ಆಗ್ಲಾರ್ದಂಗೆ ಅದನ್ನು ಸ್ವಲ್ಪ ಈ ರೀತಿ ನೋಡ್ರಿ, ನಮ್ಮ ಮೈದ್ನ ತೊಗೊಂಡು ಹೋದ್ರು ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಆ ರೀತಿ ತೊಗೊಂಡು ಒಯ್ದು ಬೇರೆ ಕಡೆ ಅಂದ್ರೆ ಅದಕ್ಕೆ ಹಾದಿ ಕರೆಕ್ಟಾಗಿ ಬಿಟ್ಟು ಬಂದಿರ್ತಾರೆ ಫ್ರೆಂಡ್ಸ. ಈ ರೀತಿ ಅದ ನೋಡ್ರಿ. ಯಾಕಂದ್ರೆ ಅವಕ್ಕರ್ದು ಒಂದು ಜೀವ ಇರ್ತದೆ, ನಮಗೇನೋ ಅಪಾಯ ಮಾಡ್ಲಿಕ್ಕೆ ಅವು ಬಂದಿರಂಗಿಲ್ಲ ರೀ. ನಾವು ಅನ್ಕೋತೀವಿ ಹಾವು ನಮಗೆ ಕಡಿತದಂತ, ಅವು ಅನ್ಕೋತಿರ್ತಾವಂತ, ನನಗೇನಾದ್ರೂ ಅಪಾಯ ಮಾಡಿಬಿಡಂಗಾರ ಇವರು ಅಂಥೇಳಿ ಅವು ಅಂಜಿಕೆ ಪಟ್ಕೋತಾವ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಯಾವುದೇ ರೀತಿ ಪ್ರಾಣ ಅಪಾಯನ ಮಾಡಲಾರ್ದೆ ಹಾವನ್ನ ಒಯ್ದು ಬಿಟ್ಟು ಬಂದ್ರು ನೋಡ್ರಿ. ಊರನ್ ಮನೆಗೆ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತೀಗ ಇವತ್ತೊಂದು ಕಾರ್ಯಕ್ರಮಕ್ಕೆ ಹೋಗೋದದ ರೀ, ಎಂಗೇಜ್ಮೆಂಟ್ಗೆ ಹೋಗ್ಬೇಕು. ನಮ್ಮದು ಅಣ್ಣ ತಮ್ಮರದೊಳಗನೆ ಒಂದು ಹುಡುಗನ ಎಂಗೇಜ್ಮೆಂಟ್ ಅದ ರೀ. ಅವ್ರು ಎಂಗೇಜ್ಮೆಂಟಿಗೆ ಹೇಳಿದ್ರು, ಮಾಮ ಅಂದರು, ಎಲ್ಲರೂ ಕೂಡ ಹೊಲ್ದನ್ ಕೆಲ್ಸಕ್ಕೆ ಹೋಗ್ತಾರವ, ನೀನೇ ಹೋಗ್ಬಿಡು ಅಂಥೇಳಿ. ಅದ್ರ ಸಲುವಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆ ಎಷ್ಟು ಆಗುತ್ತೆ ವಿಡಿಯೋ ತೊಗೊಳಕ್ಕೆ ಅಷ್ಟನ್ನೇ ವಿಡಿಯೋನ ತೊಗೊಂಡು ಈಗ ತೋಟದ ಮನೆಯಿಂದ ಊರನ್ ಮನೆಗೆ ಬಂದಿರಿ ಫ್ರೆಂಡ್ಸ. ಬರುವಾಗ ಕೂಡ ನನ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಯಾಕಂದ್ರೆ ಪುಣಾದ ಮಾಮ ಗಾಡಿ ನಡೆಸ್ತಾ ಇದ್ದೀರಂದರೆ ಸೈಕಲ್ ಮೋಟ್ರ್ ಮ್ಯಾಗ
ಸೈಕಲ್ ಮೋಟ್ರ್ ನಡೆಸುವಾಗ ಒಂದು ಸ್ವಲ್ಪ ಅವರು ಜಾಸ್ತಿ ಇದು ಆಗಂಗಿಲ್ಲ ರೀ, ಯಾಕಂದ್ರೆ ಬ್ಯಾಲೆನ್ಸ್ ಸಿಗಂಗಿಲ್ಲ ರೀ ಅವ್ರದ್ದು. ತೋಟದ ಹಾದಿ ಅಂದ್ರೆ ಆ ಕಡೆ ಈ ಕಡೆ ಅಂದ್ರೆ ಸ್ವಲ್ಪ ಮಳೆ ಗಿಳೆ ಬಂದು ಪೂರ್ತಿ ಹಾಳಾಗಿಬಿಟ್ಟದ್ರಿ. ಅವ್ರ ಸಂಗಟ ಬರುವಾಗ ನಾವು ಗಾಡಿ ಒಳಗೆ ಬಿಗಿ ಕುಂದ್ರದೇ ಒಂದು ದೊಡ್ಡ ಟಾಸ್ಕ್ ಆಗಿರ್ತದೆ ರೀ. ಅದ್ರ ಸಂಬಂಧ ನಾನು ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತೊಗೊಳಿಲ್ಲ ರೀ. ಅರ್ಜೆಂಟ್ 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 ಟೈಮ್ ಆಗುತ್ತಾ ಹೋಗಿರ್ತಾರೆ ಅವ್ರು, ಹೋಗಿರ್ತಾರೆ. ಬೆಳಗ್ಗೆ 8 ಗಂಟೆಗೆ ಬಾ ಅಂದ್ರೆ 8 ಗಂಟೆಗೆ ಬಾ ಅಂದ್ರೆ ಅಂಥೇಳಿ ಎಲ್ಲಿ ಅವಸರ ಮಾಡಿ ಅಷ್ಟೇ ಬಂದೆ ಫ್ರೆಂಡ್ಸ. ಬರೋ ಊರನ್ ಮನೆಗೆ ಬಂದೆ, ಇಲ್ಲಿ ಬಂದು ವಿಡಿಯೋ ಕ್ಲಿಪ್ನ ತೊಗೋತಾ ಇದ್ದೀನಿ. ಊರನ್ ಮನೆ ಚಾವಿ ಕೂಡ ನಮ್ಮದು ಪೊಲೀಸ್ ಮಾಮನ ಕಡೆ ಹೋಗ್ಯದ್ರಿ. ಅವರು ಕೂಡ ಇದಕ್ಕೆ ಹೋಗ್ಯಾರ, ಬೈಲಹೊಂಗಲಕ್ಕೆ ಹೋಗ್ಯಾರ. ಅದು ಚಾವಿ ಅವ್ರ ಕಡೆ ಕಿಶೆದೊಳಗೆ ಹಾಗೆ ಪ್ಯಾಂಟಿನ ಕಿಶೆದೊಳಗೆ ಹಾಗೆ ತೊಗೊಂಡು ಹೋಗ್ಯಾರ. ನಾನು ಒಳಗೆ ಬರಬೇಕಾದ್ರೆ ಈ ಕಡೆ ಇನ್ನೊಂದು ಬಾಗ್ಲು ಅದ ರೀ. ಅದಕ್ಕೆ ಸುಮ್ಮನೆ ನಾವು ಅಂದರೆ ದವಾಖಾನೆ ಅದಲ್ಲ ರೀ, ಡೈಲಿ ಮಾಮರ ಬರ್ತಿರ್ತಾರೆ ದವಾಖಾನೆಗೆ, ಅದೊಂದು ಚಾವಿ ಹಾಕಿರಂಗಿಲ್ಲ. ಹಂಗಾಯ್ಸಿ ಹಿಂಗೆ ಒಳಗೆ ಬಂದು ಸೀರೆ ಕೂಡ ಬರೋ ಟೈಮ್ದಾಗ ಸುಮ್ಮನೆ ರೆಗ್ಯುಲರ್ ಉಟ್ಕೊಂಡಿರೋ ಸೀರೆನ ಉಟ್ಕೊಂಡು ಬಂದಿದ್ದೆ. ಇಲ್ಲಿ ಬಂದು ಬಟ್ಟೆ ಅದೆಲ್ಲ ಚೇಂಜ್ ಮಾಡಿಕೊಂಡು ಈಗ ರೆಡಿಯಾಗಿ ನಿಂತಿದ್ದೀನಿ ರೀ ಫ್ರೆಂಡ್ಸ. ಇಲ್ಲಿ ನಮ್ಮ ಮನೆ ಎದುರೇನೆ ಗಾಡಿ ಕ್ರೋಸರ್ ನಿಂದ್ರಿಸ್ಯಾರ, ಅದರಲ್ಲಿ ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಎಂಗೇಜ್ಮೆಂಟ್ ಕಾರ್ಯಕ್ರಮದ ವಿಡಿಯೋ ಸಾಧ್ಯ ಆದ್ರೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ಇದು ಮೊನ್ನೆ ತಾನೇ ತೊಗೊಂಡಿರೋ ಸೀರೆ, ಇದು ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಕೂಡ ಇಲ್ಲಿ ಸ್ಟಿಚ್ ಮಾಡಿಸಿದ್ದೆ ರೀ. ನಾ ಪುಣಾದಿಂದ ಬರುವಾಗ ಯಾವುದೇ ರೀತಿ ಬಟ್ಟೆ ತೊಗೊಂಡು ಬಂದಿರಲಿಲ್ಲ ರೀ. ಅಂದ್ರೆ ನಾ ಬರ್ಬೇಕಂದಿರೋ ಪ್ಲ್ಯಾನ್ ಹಬ್ಬ ಗಿಬ್ಬ ಏನೂ ಇರಲಿಲ್ಲ ರೀ. ಸುಮ್ಮನೆ 2 ದಿವಸದ ಸಲುವಾಗಿ ನನ್ನ ಮಗನಿಗೆ ಸ್ಕೂಲಿಗೆ ಬಿಟ್ಟು ಬರ್ಬೇಕನ್ನೋ ಉದ್ದೇಶಕ್ಕಾಗಿ ಬಂದಿದ್ದೆ. ಯಾವುದೇ ರೀತಿ ಇದು ಅತ್ತಿದು ಕೊಳ್ಳಂದು ಹಾಕ್ಕೊಂಡು ಬಂದೀನಿ ರೀ. ನಾನು ಮಂಗಳಸೂತ್ರ ಅಂದರೆ ಚೈನ್ ತಾಳಿ ಹಾಕೋತಿದ್ದೆ ರೀ, ಅದು ಕೂಡ ಅಲ್ಲೇ ಪುಣಾದೊಳಗೆ ಬಿಟ್ಟು ಬಂದೀನಿ. ನನ್ನ ಕಿವಿ ಓಲೆ ಕೂಡ ಪುಣಾದೊಳಗೆ ಬಿಟ್ಟು ಬಂದೀನಿ. ಇವು ಕೂಡ ನಮ್ಮ ಅತ್ತೆ ಹಾಕ್ಕೊಂಬಂದೀನಿ ರೀ. ಇದನ್ನು ಮಸ್ತ್ ಅನಿಸ್ಲಾತಿರಿ. ಆದ್ರೆ ಆ ಚೈನ್ ತಾಳಿಕ್ಕಿಂತ ಇದೇ ಮಸ್ತ್ ಲುಕ್ ಕೊಡ್ತದೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ದೊಡ್ಡ ಟಾಸ್ಕ್ ಇದ್ದಂಗೆ ರೀ ಫ್ರೆಂಡ್ಸ್.
ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಊರಾಗ ಬರುವಾಗ ಗಾಡಿ ಕರ್ಕೊಂಡು ಹೋಗಿದ್ದೆ.
ಯಾಕಂದ್ರೆ ಊರೊಳಗಿದ್ರು ಅಂದ್ರೆ ಒಂದು ಮನೆಗೆ ಕರಿಬೇಕಂತೇಳಿ ಕಾರಣಕ್ಕೆ ಬರ್ರಿ, ಅಥವಾ ಲಗ್ನ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ಇನ್ನು ಯಾವುದೇ ರೀತಿ ಕಾರ್ಯಕ್ರಮ ಇದ್ದರೂ ಕೂಡ ಒಂದೊಂದು ಮನೆಗೆ 2ರಿಂದ 3 ಸಾರಿ ಹೋದರೂ ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ತಯಾರಾಗಿ ಬರೋಂಗಿಲ್ಲ.
ಅವಾಗಲೇ ಖಾಲಿ ಅನ್ಸುತ್ತೆ ಆ ಕಡೆ ಮಹಾರಾಷ್ಟ್ರದೊಳಗೆ ಜಾಸ್ತಿ ಮಹಾರಾಷ್ಟ್ರ ಮಾಡ್ತಾರೆ. ನಮ್ಗೆ 40ರಿಂದ 45 ನಿಮಿಷ 40ರಿಂದ 45 ನಿಮಿಷ
ಈಗ ನಮ್ಮ ಊರಲ್ಲಿ ಆಲ್ಮೋಸ್ಟ್ ಆಲ್ 80% ಜನ ತೋಟದ ಮನೆಯೊಳಗೆ ಅದಾರೆ ಫ್ರೆಂಡ್ಸ.
ಅಂತಿರ್ತಾರೆ.
ಹಿಂದಿನ ದಿನ ಅಥವಾ ಅದಕ್ಕಿಂತ ಮುಂಚೆ ಒಂದಿನ 2 ದಿನ ಫೋನ್ ಮಾಡಿ ಹೇಳಿರೋದಾಗಲಿ ಅಥವಾ ತೋಟಕ್ಕೆ ಬಂದು ಹೇಳಿರೋದಾಗಲಿ ಮಾಡಿದ್ರು ಅಂದ್ರೆ ಅವ್ರು ಹೇಳಿರೋ ಟೈಮಿಂಗ್ಗೆ ನಾವು ಬಂದು ಊರಾಗ ಅವ್ರವ್ರ ಮನೆಯೊಳಗೆ, ಅಥವಾ ಅಕಸ್ಮಾತ್ ಅವ್ರ ಮನೆ ಇರಲಿಲ್ಲ ಅಂದರೂ ಕೂಡ ಗಾಡಿ ಏನು ಮಾಡಿರ್ತಾರಲ್ಲ ಫ್ರೆಂಡ್ಸ ಹೋಗುವಾಗ, ಆ ಗಾಡಿ ಹತ್ರ ಕುತ್ಕೊಂಡ್ಬಿಟ್ರೆ ಕಾರಣ ಮಾಡೋರಿಗೆ ಅಂದ್ರೆ ಫಂಕ್ಷನ್ ಮಾಡೋರಿಗೆ ಈಜಿ ನೋಡಿರಿ ನಮ್ಮ ಊರಾಗ ಒಂದು ಲೆಕ್ಕ ನೋಡಿದ್ರೆ.
ಆದ್ರೆ ನಾನೇ ಫಸ್ಟ್ ಟೈಮು ಊರಾಗ ಇರೋವಾಗ ಫಸ್ಟ್ ಟೈಮ್ ನಾನು ಅಷ್ಟೇ. ಈಗ ಹೋಗ್ತೀನಂದ್ರೆ ಊರಾಗ ಏನೋ ಒಂದು ಹಬ್ಬ ಇತ್ತು ಬರಬಾರ್ದು ಅಂತೇಳಿ ಒಂದೇ ಬನ್ನಿ.
ಈಗ ನಾವು ಕೂಡ ನಮ್ಮದು ಊರನ ಮನೆ ಒಳಗೆ ಐತಿ ಪ್ಲೇಸ್ ಅಂಥೇಳಿ ನಾವು ಬಂದು ಅವ್ರ ಕರೆಯತನ, ಕಾರ್ಯಕ್ರಮದವ್ರ ಕರೆಯತನ ನಾವು ಬಂದು ನಮ್ಮ ಮನೆಯೊಳಗೆ ಕುಂತಿರ್ತೀವಿ ರೀ. ನಾನು ಕೂಡ ಎಲ್ಲ ರೆಡಿಯಾಗಿ ಊರನ ಮನೆಯೊಳಗೇ ಬಂದು ಕುಂತಿದ್ದೆ ರೀ ಫ್ರೆಂಡ್ಸ. ಅಷ್ಟ್ರೊಳಗೆ ಕರೆಯಕ್ಕೆ ಬಂದಿದ್ದರು. ತುಂಬ ದಿನಗಳಿಂದ, ಅಂದರೆ ಕಮ್ಮಿ ಅಂದರು 3 ವರ್ಷ ಆಯ್ತು ಅನಿಸುತ್ತೆ. ಯಾವುದೇ ರೀತಿ ಊರನ ಕಾರ್ಯಕ್ರಮ ನಮ್ಮ ಫ್ಯಾಮ್ಲಿ ಫಂಕ್ಷನ್ ಬಿಟ್ಟರೆ ಇನ್ನು ಯಾವುದೇ ರೀತಿ ಕಾರ್ಯಕ್ರಮ ಬೇರೆಯವರ ಕಾರ್ಯಕ್ರಮಕ್ಕೆ ನಾನು ಹೋಗಿರ್ಲಿಲ್ಲ ರೀ ಫ್ರೆಂಡ್ಸ. ಇವತ್ತು ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ ನಾನು ಕೂಡ. ಈಗ ತಲ್ಬಾಕ್ಲ ಚಾವಿ ಹಾಕಿರೋದ್ರಿಂದ ನಾನು ದವಾಖಾನೆ ಬಾಗಿಲಿಂದ ಬಂದೆ ನೋಡ್ರಿ. ನೋಡ್ರಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಮೇನ್ ತಲ್ಬಾಕ್ಲ ಕೊಂಡಿ ಅದ ರೀ, ಒಳಗಿಂದ ಬಂದೆ ನಾನು. ಹೊರಗಡೆ ಈ ಬಾಗಿಲಿಂದ ಎಂಟ್ರಿ ಆಗೀನಿ ರೀ. ಇದು ಹಾಸ್ಪಿಟಲ್ ಅಂದರೆ ದವಾಖಾನೆ ರೀ ಇದು. ಇಲ್ಲೇನಿಂದ ಎಂಟ್ರಿ ಆಗಿದ್ದೀನಿ ನಾನು.
ನಾವು ಊರಲ್ಲಿ ಇರುವಾಗಲೇ ಒಂದು 2ರಿಂದ 3 ವಿಡಿಯೋದ ಮೈಂಡ್ ಒಳಗೆ ಇತ್ತು ಫ್ರೆಂಡ್ಸ. ಒಂದು ಊರನ್ ಮನೆ ಹೋಮ್ ಟೂರ್ ಆಗಿರ್ಬೋದು, ಇನ್ನೊಂದು ನಮ್ಮ ತೋಟದ ಮನೆ ಹೋಮ್ ಟೂರ್ ಆಗಿರ್ಬೋದು. ಹಾಗೆ ಇದೇನು ದವಾಖಾನೆ ತೋರಿಸ್ಲಾತೀನಲ್ರಿ ಫ್ರೆಂಡ್ಸ, ನಮ್ಮ ಮಾಮಾರಿ ಮಕ್ಕಳಾಗ್ಲಾರ್ದವರಿಗೆ ಅವರ ಕೈಗುಣದಿಂದ, ಅಂದರೆ ಅವರ ಟ್ರೀಟ್ಮೆಂಟಿಂದ ತುಂಬ ಜನಕ್ಕೆ ಮಕ್ಕಳಾಗಿವೆ ಫ್ರೆಂಡ್ಸ. ತುಂಬಾ ಉದಾಹರಣೆಗಳಿವೆ. ಅದ್ರ ಸಲುವಾಗಿ ಅವ್ರ ಬಾಯಿಂದನೇ ನಾನು ಒಂದು ವಿಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ನಿಮ್ಗೆ ಖಂಡಿತವಾಗ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಾ ಹೇಳಿರೋದು ಅರ್ಥ ಆಗಿರುತ್ತೆ. ನಿಮ್ಗೆ ಈ ರೀತಿ ವಿಡಿಯೋ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋನ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಮ್ಮೂರಿನ ಜನರ ಜೊತೆ ಅಂದರೆ ನಮ್ಮ ಆಜು ಬಾಜುದವರಾಗಿರ್ಬೋದು, ಅತ್ತೆಗಳಾಗಿರ್ಬೋದು, ಅಕ್ಕಗಳಾಗಿರ್ಬೋದು, ಅವರೆಲ್ಲರ ಜೊತೆ ನಾನು ಸೇರಿ ಇವತ್ತು ಗುಲ್ಬರ್ಗಕ್ಕೆ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ರೀತಿ ಏನೋ ಖುಷಿ ಆಗ್ತಾಯಿದೆ. ಯಾಕಂದ್ರೆ 3 ವರ್ಷಗಳ ಹಳ್ಳಿ ಒಳಗೆ ಹಿಂಗೆ ನೋಡ್ರಿ ಫ್ರೆಂಡ್ಸ, ಯಾರ್ದಾದ್ರೂ ಕಾರ್ಯಕ್ರಮ ಇದ್ದರೆ ಎಲ್ಲರೂ ಸೇರಿ ಒಂದು ಕ್ರೋಸರ್ ಆಗಿರ್ಬೋದು ಅಥವಾ ಟೆಂಪೋ ಆಗಿರ್ಬೋದು, ಲಾರಿ ಆಗಿರ್ಬೋದು. ಅಥವಾ ನಮ್ಮ ಕಡೆ ಇನ್ನೂ ನಮ್ಮ ಬಂದಾಳದ ಸೈಡು ಲಾರಿ ಟೆಂಪೋ ಮಾಡೋದೇ ಜಾಸ್ತಿ. ಆದರೆ ಇವತ್ತು ಕ್ರೋಸರ್ ಎಂತ ಇತ್ತಂತ ಹೇಳಿ ನನಗೆ ಹೋಗಂದ್ರೆ, ಯಾಕಂದ್ರೆ ನಮ್ಗೆ ಲಾರಿ ಆಗಿರ್ಬೋದು ಟೆಂಪೋ ಆಗಿತ್ತು ಅಂದ್ರೆ ತಳಗಡೆ ಕುಂತ್ಕೊಂಡು ಕಾರ್ಯಕ್ರಮಕ್ಕೆ ಹೋಗೋಂಗಾಗಿಲ್ಲ, ಸೀಟ್ ಅದಾವು, ಪರವಾಗಿಲ್ಲ, ಒಂದು 2 ತಾಸಿನೊಳಗೆ ಗುಲ್ಬರ್ಗ ಹೋಗಿ ರೀಚ್ ಆಗ್ತೀರಾ ಅನ್ನೋದು ಉದ್ದೇಶಕ್ಕಾಗಿ ನನಗೆ ಹೋಗು ಅಂದ್ರೆ ಅದ್ರ ಸಲುವಾಗಿ ಬಂದಿದ್ದೆ ನೋಡಿರಿ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದ್ರೆ ಏನೋ ಒಂಥರ ನಮ್ಮ ಜನ ಜೊತೆ ಅಂದರೆ ನಮ್ಮ ಮಂದಿ ಜೊತೆ ನಮ್ಮದೆಲ್ಲ ಮಾತಾಡ್ಕೊತ ಶೇರ್ ಮಾಡ್ಕೊತ ನಮ್ಮ ಫ್ಯಾಮ್ಲಿ ಜೊತೆ ಅಲ್ಲದೆ ಇನ್ನೊಬ್ಬರ ಫ್ಯಾಮ್ಲಿ ಜೊತೆನೇ ಅವ್ರವ್ರ ವಿಷಯನ ಮಾತಾಡ್ಕೊತ ಈಗ ಎಂಗೇಜ್ಮೆಂಟ್ ಹಾಲಿಗೆ ಬಂದೇವ್ರಿ ಫ್ರೆಂಡ್ಸ. ಇಲ್ಲೇನು ಜಾಸ್ತಿ ವಿಡಿಯೋ ಕ್ಲಿಪ್ನ ತಗೊಳ್ಳಿಲ್ಲ. ಇವರು ತಮ್ಮ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದರೆ ದಯವಿಟ್ಟು ನೀವು ಕೂಡ ಅವರ ಜೀವನ ಸುಖಕರವಾಗಿರಲಿ ಅಂತ ಹಾರೈಸ್ರಿ. ನಾನು ಕೂಡ ಹಾರೈಸಿ ಅವ್ರನ್ನ ವಿಶ್ ಮಾಡಿದ್ದಾಯಿತು. ಇದು ಪಾಡ್ಯ ದಿವಸ ರೀ, ಅಂದರೆ ಕಡಿಪಂಚಮಿ ಅಂತೀರಿ ನಮ್ಮ ಕಡೆ, ಪಾಡ್ಯನೂ ಅಂತಿರ್ತಾರೆ, ಕಡಿಪಂಚಮಿನೂ ಅಂತಿರ್ತಾರೆ. ಕಡಿಪಂಚಮಿ ದಿನದ ಲಾಗ್ ಆಗಿರುತ್ತೆ ರೀ ಫ್ರೆಂಡ್ಸ. ತುಂಬ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಪರವಾಗಿಲ್ಲ ನೋಡಿರಿ, ಸ್ಕಿಪ್ ಮಾಡಿದೆ. ಹಾಗೆ ನೋಡಿ ಫ್ರೆಂಡ್ಸ, ಜೋಡಿ ಮಾತ್ರ ಸೂಪರ್ ಇತ್ತು. ಫಂಕ್ಷನ್ ಹಾಲ್ ಒಳಗೆ ಮಾಡಿದ್ದು. ಅವರು ರಿಂಗ್ ಎಕ್ಸ್ಚೇಂಜ್ ಕೂಡ ಮಾಡಿಕೊಂಡ್ರು.
ಪಾಡ್ಯ ಅಂತ ಹೇಳ್ದಾಗೆ ಫ್ರೆಂಡ್ಸ್, ಇವತ್ತು ಪಾಡ್ಯ ದಿನ ಲಾಸ್ಟ್ ದಿವಸ, ಅಂದರೆ ನೀರು ತುಂಬ ಹಬ್ಬ ದಿವಸ ಸ್ಟಾರ್ಟ್ ಆಯಿತು ದಿವಾಳಿ ಅಂದ್ರೆ ಲಾಸ್ಟ್ ಕಡೆ ಪಂಚಮಿ ತನಕ ಕೂಡ ಮನೆ ಮಾರಿ ಮುಂದೆ ದೀಪ ಆಗಿರ್ಬೋದು, ಈ ರೀತಿ ಪಟಾಕಿ ಆಗಿರ್ಬೋದು ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ನಮ್ಮ ಮನೆ ಒಳಗೆ. ಇವತ್ತು ಲಾಸ್ಟ್ ಕಡಿ ಪಾಡ್ಯ ಅಂತೇಳಿ ಮಕ್ಕಳನ್ನ ಕರ್ಕೊಂಡು ನಮ್ಮ ಮೈದ್ನ ಒಂದಿಷ್ಟು ಪಟಾಕಿನ ಹಾರಿಸ್ತಾ ಇದ್ದ. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಈ ವಿಡಿಯೋನು ಜಾಸ್ತಿ ಏನು ಲೆಂತಿ ಇರಲಿಲ್ಲ ರೀ ಫ್ರೆಂಡ್ಸ, ಬರೀ 13 ನಿಮಿಷ ವಿಡಿಯೋ ಅಷ್ಟೇ ಆಗಿತ್ತು. 13 ನಿಮಿಷ ತನಕ ಸ್ಕಿಪ್ ಮಾಡದೆ ನೋಡಿದ್ರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ಮುಂದಿನ ವಿಡಿಯೋನು ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಹಾಗೆ ನೋಡಿ, ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ.